ಭಗವದ್ಗೀತಾ ಅಧ್ಯಾಯ ಮೂರು, ಕರ್ಮಯೋಗ, ಶ್ಲೋಕ ಮೂವತ್ತೈದು. ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮಾತ್ ಸ್ವನಿಷ್ಠಿತಾತ್ ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹಃ. ಕನ್ನಡಾನುವಾದ: ಸ್ವಂತ ಧರ್ಮ ಅಪೂರ್ಣವಾಗಿದ್ದರೂ ಇತರರ ಧರ್ಮವನ್ನು ಶುಶ್ರದ್ಧೆಯಿಂದ ಅನುಸರಿಸುವುದಕ್ಕಿಂತ ಇದು ಉತ್ತಮ. ತನ್ನ ಧರ್ಮಕ್ಕಾಗಿ ಬದುಕಿ ಸಾಯುವುದೇ ಶ್ರೇಯಸ್ಸು. ಪರಧರ್ಮವನ್ನು ಅನುಸರಿಸುವುದು ಭಯ ಮತ್ತು ಅಶಾಂತಿಯ ಮೂಲ. ಅರ್ಥ: ಸ್ವಭಾವಾನುಸಾರ ಧರ್ಮಾಚರಣೆಯೇ ಆತ್ಮಸಂತೃಪ್ತಿಯ ದಿವ್ಯಮಾರ್ಗ. ಪರರ ನಡೆ ಅನುಕರಿಸಿದರೆ ಮನಸ್ಸು ತನ್ನ ಮೂಲ ತತ್ವದಿಂದ ದೂರವಾಗುವುದು. ತನ್ನ ಧರ್ಮದಲ್ಲಿ ನಿಂತು ನಡೆಯುವವನಿಗೆ ಜೀವಸಾರ್ಥಕ್ಯವೂ ಶಾಂತಿಯೂ ದೊರಕುತ್ತದೆ. ಪರಧರ್ಮಾನುಭವವು ಮೋಹ, ಭಯ, ಅಶಾಂತಿಯ ಬಲೆಯಲ್ಲೇ ಕಟ್ಟಿಹಾಕುವುದು ಎಂದು ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಹೇಳುತ್ತಾರೆ.